ಒರಿಜಿನಲ್ ಅಂದ್ರೆ ಕಾಯಿನ್ ಮೇಲೆ ಇಟ್ಟಾಗ ತಿರುಗತ್ತೆ ನೋಡಿ, ಇದು ಒರಿಜಿನಲ್. ಹೌದಾ?
ಯಾಕೆ ಮೊಬೈಲ್ ಗಿಬೈಲ್ ಎಲ್ಲ ಇರುವಾಗ.
ಸ್ನೇಹಿತರೆ ನೋಡಿ, ಇವರಂತೂ ತುಂಬಾ ಒಳ್ಳೆಯವರ. ಅಂದ್ರೆ ನಾವು ಕೆಲವರೆಲ್ಲ ಇರ್ತಾರೆ, ಬ್ಯಾಗ್ ಇಡ್ಲಿಕ್ಕೆ ಜಾಗ ಕೊಟ್ಟಿದ್ರು. ಅವ್ರೇನ್ ಹೇಳ್ತಾರೆ, ನಿಮ್ಗೆ ಎಷ್ಟು ಅನ್ಸುತ್ತೆ ಅಷ್ಟು ಕೊಡಿ ಅಂತ ಹೇಳ್ತಿದ್ದಾರೆ. ಅಮೌಂಟ್ 4 ಬ್ಯಾಗ್ ಇಟ್ಟಿದ್ದೀವಿ ನಾವು. ಅವರು ನೀವು ನಿಮ್ಮನೆಗೆ ನಿಮ್ಮ ಮನ್ಸಲ್ಲಿ ಎಷ್ಟು ಕೊಡ್ಬೇಕಂತ ಅಷ್ಟು ಕೊಡಿ ಅಂತ ಹೇಳ್ತಿದ್ದಾರೆ ಅಮೌಂಟ್. ಇವ್ರು ನೋಡಿ ಸ್ವಲ್ಪ ಒಳ್ಳೆಯವ್ರ ತರ ಕಾಣಿಸ್ತಾ ಇದ್ದಾರೆ. ನೋಡಿ, ನಾವಿರೋದು ತ್ರಿವೇಣಿ ಸಂಗಮ್. ನೋಡಿ, ಇಲ್ಲಿದ್ದೇವೆ ನಾವು. ಈ ಸ್ಟೇಟ್ ಇತ್ತಲ್ಲ ತ್ರಿವೇಣಿ ಸಂಗಮ್ ಇದೆಲ್ಲ ನಮ್ದು ಪವಿತ್ರ ಸ್ಥಾನ. ನಿನ್ನೆನೆ ಆಯ್ತು, ಆದ್ರೆ ಇವಾಗ ಒಂದ್ಸಲ ಮಾಡುವ ಅಂತ. ನೈಟ್ ನಿನ್ನೆ 11 ಗಂಟೆಗೆ ಆಗಿತ್ತು ನಮ್ದು. ಈಗ ಟಿಫಿನ್ ಕೂಡ ಮಾಡಲಿಲ್ಲ. ಇವಾಗ ಮೇನ್ ಟಿಫಿನ್ ಇದೆ ಇಲ್ಲಿ ಫ್ರೀ ಆಗಿ. ನೋಡುವ ಅಡಾನಿ ಅವರಿಂದ ಅದೆಲ್ಲಿ ಬರುತ್ತೆ ಅಂತ ನಿಮಗೆ ತೋರಿಸಿ ಮ್ಯಾಪಲ್ಲಿ ಲೊಕೇಶನ್ ಕರೆಕ್ಟಾಗಿ ಮಾಡ್ತೀನಿ, ಓಕೆನಾ? ಸ್ಕ್ರೀನ್ ಶಾಟ್ ಕೊಡ್ತೀನಿ, ಮ್ಯಾಪಲ್ಲಿ ಲೊಕೇಶನ್ ಮಾಡಿ ಅಲ್ಲಿಗೆ ನೀವು ಬರೋದಿದ್ರೆ ವಿಸಿಟ್ ಮಾಡಿ, ಓಕೆನಾ? ಎಷ್ಟು ದಿನ ಇರುತ್ತಂತ ನಾನು ಕೇಳ್ತೀನಿ ಡೀಟೇಲ್ ಆಗಿ ಅಲ್ಲಿ. ಇವಾಗ ಹೋಗುವ ಅಲ್ಲಿ.
प्रतीक्षा कर रहे हैं। प्रकाश राय,
ಫ್ರೀ ಟ್ರಸ್ಟಿಂದ ನೋಡಿ, ಇವ್ರ ವತಿಯಿಂದ ನೋಡಿ, ಇದು ಪೈಸಾ ಅಲ್ಲ.
ಫ್ರೀ ಫುಡ್ ಉಂಟು.
प्रकाश राय और प्रफुल्ल राय, रंजन गली रहने वाले मेला क्षेत्र में जहाँ कहीं भीड़ भाड़ के क्षेत्र में चले हैं।
ಇಲ್ಲಿ ನೋಡಿ, ಇವ್ರ ವತಿಯಿಂದ ಟ್ರಸ್ಟಿಂದ ಫ್ರೀಯಾಗಿ ಬೆಳಿಗ್ಗೆ ಇದು ಕೊಡ್ತಾರೆ ನೋಡಿ, ಪ್ರಸಾದ ಕೊಡ್ತಿದ್ದಾರೆ ನೋಡಿ ಇವ್ರ ವತಿಯಿಂದ. ಕುಂಭಮೇಳದಲ್ಲಿ ಫ್ರೀಯಾಗಿ ಫುಡ್ ಸಿಗ್ತಾ ಇದೆ ನೋಡಿ. 20 ಲಾಸ್ಟ್ ತನಕ ಇದೆ ಅಂತ, 26 ತನಕ. ನೋಡಿ ಎಲ್ಲಿ ಗೊತ್ತಾ ಇದು, ನಾನು ಲೊಕೇಶನ್ ಕೊಡ್ತೀನಿ ನೋಡಿ. ಇಲ್ಲಿದೆ ನೋಡಿ, 14 ರತ್ನ ಕಥಾ ದ್ವಾರ ಇದೆ ಅಂತ ನೋಡಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಜಸ್ಟ್ ಇದ್ರ ಮುಂದ್ಗಡೆನೆ. ಇಲ್ಲಿ ನೋಡಿ, ಇದೇ ಲೊಕೇಶನಲ್ಲಿ ನಿಮ್ಗೆ ಹೆಲ್ಪ್ ಆಗ್ಬೋದು. ಇಲ್ಲಿ ನೋಡಿ, ಇಲ್ಲಿ ಇದು ಮಾಡ್ತೀನಿ, ಲೊಕೇಶನ್ ಕೊಡ್ತೀನಿ.
ತಿಂತೇ ಬೇಡ.
ತಿರುಗಿ ತಿರುಗಿ ಸಾಕಾಗಿ ಹೋಯ್ತು. ಅಡಾನಿ ಅವರಿಂದ ಫ್ರೀಯಾಗಿ ಫುಡ್ ಕೊಡ್ತಾ ಇದ್ದಾರಂತ ಮೆಸೇಜ್ ಬಂತ, ಅಂದರೆ ರೀಲ್ಸ್ ಎಲ್ಲ ಬಂದಿತ್ತಲ್ಲ ಅದು. ಇವಾಗ ಆ ಬ್ರಿಡ್ಜ್ ನೀವೇನಾದರೂ ಬರೋದಿದ್ರೆ ನೋಡ್ಕೊಳ್ಳಿ, ಬ್ರಿಡ್ಜ್ ಇರುತ್ತಲ್ಲ, ಬ್ರಿಡ್ಜ್ ಪಾಸ್ ಮಾಡಿ ಆ ಸೈಡ್ ಹೋಗ್ಬೇಕಾಗುತ್ತೆ. ಅಲ್ಲಿಗೆ ನೋಡುವ ಈ ಎಂತಂತ ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತಲ್ಲ. ಬ್ರಿಡ್ಜ್ ಪಾರ್ ಮಾಡ್ತಾ ಇದ್ದೇವೆ ಇವಾಗ. ಇಲ್ಲಿ ನೋಡಿ ಅವರೆಲ್ಲ ಹೋಗಿ ಬರ್ತಾ ಇದ್ದೇವೆ. ಇಲ್ಲಿಂದ ನೋಡಿ ಅಷ್ಟು ದೂರ ಇದೆ, 1 ಕಿಲೋಮೀಟ್ರ್ ಇಲ್ಲ, 1 ಕಿಲೋಮೀಟ್ರ್ ಇಲ್ಲ. ಫೈನಲ್ ಆಗಿ ಒಂದು 5 ಕಿಲೋಮೀಟ್ರ್ 6 ಕಿಲೋಮೀಟ್ರ್ ಜಾಸ್ತಿನೇ ಆಯ್ತಿರ್ಬೇಕು ಹೆಚ್ಚಾಗಿ. ಇವಾಗ ಅನ್ನ ಫ್ರೀಯಾಗಿ ಫುಡ್ ಕೊಡ್ತಿದ್ರಲ್ಲ ಭೋಜನ, ಇವಾಗ ಇಲ್ಲಿ ಬಂದಿದ್ದೇವೆ ನಾವು. ಸುಮಾರು ಕಡೆ ಸುಮಾರು ಪೊಲೀಸ್ ಹತ್ರ ಕೇಳಿ ಕೇಳಿ ಸಾಕಾಗೋಯ್ತು. ಈ ಲೊಕೇಶನ್ ನಾವು ನಿಮಗೆ ಇಸ್ಕಾನ್ ಇದರಿಂದ ನೋಡಿ, ವತಿಯಿಂದ ನೋಡಿ, ಇದೆಲ್ಲ ಊಟಕ್ಕೆ ಲೈನ್ ಅಲ್ಲಿ ಇದ್ದಾರೆ ನೋಡಿ. ನೋಡುವ ಫುಡ್ ಏನಿದೆ ಅಂತ, ಊಟದ ಜೊತೆಗೆ ಏನಂತ ನೋಡುವ. ಲೈನ್ ಇದೆ ಒಳಗಡೆ. ರಾಧೇ ರಾಧೇ.
ಸ್ನೇಹಿತರೆ, ಅದಾನಿ ಟ್ರಸ್ಟಿಂದ ಇಸ್ಕಾನ್ ಅವರ ನೇತೃತ್ವದಲ್ಲಿ ಫೆಬ್ರವರಿ 26ರ ತನಕ ಉಚಿತ ಊಟದ ವ್ಯವಸ್ಥೆ ಕಲ್ಪಿಸಿಕೊಳ್ಳಲಾಗ್ತಾ ಇದೆ. ಈ ಶಿಬಿರವನ್ನು ಇಸ್ಕಾನ್ ಕ್ಯಾಂಪ್ ಎಂಬ ಹೆಸರಿಡಲಾಗಿದೆ. ಈ ಕ್ಷೇತ್ರ ಬಂದು ಕುಂಭಮೇಳದ ಸೆಕ್ಟರ್ 19ನಲ್ಲಿ ಅಳವಡಿಸಲಾಗಿದೆ.
ಇಲ್ಲಿ ಕೂಡ ರೆಸ್ಟ್ ಮಾಡ್ಬೋದು ಇಲ್ಲಿ ನೋಡಿ, ಆರಾಮಾಗಿ ಆರಾಮಾಗಿ ರೆಸ್ಟ್ ಮಾಡ್ಬೋದು. ಇಲ್ಲಿ ನೀವು ಬರೋದಿದ್ರೆ ಇಲ್ಲೊಂದು ಈ ಲೊಕೇಶನ್ನಿಗೆ ಖಂಡಿತ ವಿಸಿಟ್ ಮಾಡಿ ಆಯಿತಾ. ಆರಾಮಾಗಿ ರೆಸ್ಟ್ ಮಾಡ್ಬೋದು ನೋಡಿ. ಮಧ್ಯಾಹ್ನ ಹತ್ರ ತುಂಬ ಬಿಸಿಲು ಇಲ್ಲಿ, ತುಂಬ ಬಿಸಿಲು, ಸಿಕ್ಕಾಪಟ್ಟೆ ಇದೆ ಬಿಸಿಲು ಮಾತ್ರ. ಸಮುದ್ರ ಮಂಥನದಲ್ಲಿ ಆಗುವ ಡಿಸೈನ್ ಮಾಡಿದ್ದಾರೆ ನೋಡಿ, ಡಿಸೈನ್ ಮಾಡಿದ್ದಾರೆ ನೋಡಿ, ಸೂಪರ್ ಆಗಿ ಕಾಣಿಸುತ್ತೆ. ಪ್ರಯಾಗ್ರಾಜಿಂದ ಒಂದು ನಾವು ತ್ರಿವೇಣಿ ಸಂಗಮದಿಂದ ಒಂದು 2 ಕಿಲೋಮೀಟರ್ ಆಗ್ಬೋದು, 2.5 ಆಗುತ್ತೆ. ಲೇಟ್ ಆಯ್ತಂದರೆ ನಮಗೆ, ನಾವು ಲೇಟ್ ಆಯ್ತಂದರೆ ನಾವು ಅಲ್ಲೇ ಸ್ವಲ್ಪ ರೆಸ್ಟ್ ಮಾಡಿದ್ದೇವೆ. ಮೊಬೈಲ್ ಕೂಡ ಚಾರ್ಜ್ ಇಲ್ಲ ಆಗಿತ್ತು, ಅದಕ್ಕೆ ಚಾರ್ಜ್ ಎಲ್ಲ ಮಾಡಿ ಇವಾಗ ಎಲ್ಲ ಕಡೆ ಸ್ವಲ್ಪ ಸ್ವಲ್ಪ ಸ್ಟಾಪ್ ಮಾಡಿ ಬಂದಿದ್ದೇವೆ ನಾವು. ದೇವಸ್ಥಾನದಲ್ಲೆಲ್ಲ ವಿಸಿಟ್ ಮಾಡಿ ಬಂದಿದ್ದೇವೆ.
ಇವಾಗ ಹನುಮಾನ್ ದೇವಸ್ಥಾನ ದರ್ಶನ ಮಾಡ್ಲಿಕ್ಕೆ ಬಂದಿದ್ದೇವೆ. ಸಿಕ್ಕಾಪಟ್ಟೆ ಲೈನ್. ನಾವು ಹೆಂಗೋ ಮಾಡಿ ಅಲ್ಲಿ ಪೊಲೀಸ್ ಹತ್ರ ಸ್ವಲ್ಪ ಇನ್ಫ್ಲುಯೆನ್ಸ್ ಮಾಡಿ ಅವ್ರ ಹತ್ರ ಹೇಳಿ ಹೇಳಿ ಆಮೇಲೆ ನಾವು ಬಂದ್ಬಿಟ್ರು. ನೋಡಿ, ಇಲ್ಲಿಂದ ಲೈನ್ ಇದೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ. ಅವಾಗ ನೋಡ್ಬೇಕು ಯಾವ ಥರ. ಇಲ್ಲಿ ನೋಡಿ, ಇಲ್ಲಿ ಜರ್ನಿ ಮಾಡೋದಂದ್ರೆ ತುಂಬ ರಿಸ್ಕ್ ಆಗುತ್ತೆ, ಬೇರೆ ಇದಲ್ಲ, ಅದ್ರಗೋಸ್ಕರ ನಾಯಿ ಎಲ್ಲ ಜಾಸ್ತಿ ಇಲ್ಲಿ, ಏನು ಮಾಡಲ್ಲ ಏನು.